ಹರ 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 ಓಂ ಶ್ರೀ ಗುರು ಶ್ರೀ ಮಹಾದೇವಂ ನಾದಬಿಂದು ಕಲಾನ್ವಿತಂ ತತ್ವಾತ್ಮಕುಂಗುಣಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ವರುಣರೂಪವಿನಾಮೂರ್ತಿ ಸರ್ವಚೈತನ್ಯದಾಯಕಂ ಸರ್ವವ್ಯಾಪ್ತಿಮಯಾ ಶಾಂತಂ ಗುರುದೇವೋ ನಮಸ್ತುತೇ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾ ಮೂರ್ತಯೇ ನಮಃ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪ ಶಾಂತಯೇ. ಜಯ ಮಂಗಲಂ ಜಯ ನಮಃ
ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ
ಶ್ರೀಮ ಜಗದ್ಗುರು ಸೋಮೇಶ್ವರ ಮಹಾರಾಜ
ಮಹಾರಾಜ ಕಿ ಜಯ.
ಶಿವಯೋಗಿ ಅಮೋಘ ಸಿದ್ದೇಶ್ವರ
ಸಿದ್ದೇಶ್ವರ ಮಹಾರಾಜ ಕಿ ಜಯ.
ಶ್ರೀ ಕುಂತಾದೇವಿ ಮಾತಾ ಕಿ ವೀರಮಲಕಾರ ಸಿದ್ದೇಶ್ವರ
ಮಾತಾ ಕಿ ಜಯ. ಸಿದ್ದೇಶ್ವರ ಮಹಾರಾಜ ಕಿ ಜಯ.
ಶಾವರ ಸಿದ್ದೇಶ್ವರ ಮಹಾರಾಜ
ಮಹಾರಾಜ ಕಿ ಜಯ.
ಭೂತಾಳ ಸಿದ್ದೇಶ್ವರ ಮಹಾರಾಜ
ಮಹಾರಾಜ ಕಿ ಜಯ.
ಸದ್ಗುರು ಮದಗೊಂಡೇಶ್ವರ ಮಹಾರಾಜ
ಮಹಾರಾಜ ಕಿ ಜಯ.
ಶ್ರೀ ಗುರು ಗುಳೇಶ್ವರ ಮಹಾರಾಜ
ಮಹಾರಾಜ ಕಿ ಜಯ.
ಭಗವತಿ ಭಾರತ ಮಾತಾ ಕಿ ಜಯ.
ಕಿ ಜಯ.
ಹೊಡಿಲಾರದವರು ಮಹಾರಾಜ ಕಿ ಜಯ.
ಮಹಾರಾಜ ಕಿ ಜಯ.
ಮಂಗಲಂ ಜಯ ನಮಃ
ಪಾರ್ವತಿ ಶಿವ ಹರ ಹರ ಮಹಾದೇವ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಶ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಧ್ಯಾನಮೂಲಂ ಗುರುರ್ಮೂರ್ತಿ ಮಂತ್ರಮೂಲಂ ಗುರುರ್ವಾಕ್ಯಂ ಪೂಜಾಮೂಲಂ ಗುರುರ್ಪಾದಾಃ ಮುಕ್ತಿಮೂಲಂ ಗುರುಕೃಪಾಃ.
ಆದಿ ಜಗದ್ಗುರು ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಸರ್ವತ್ರದೇ ವ್ಯಾಪ್ತನಾದ ಸರ್ವದೋಷರಹಿತನಾಗಿರತಕ್ಕಂಥ ಲೋಕಪೂಜ್ಯ ಲೋಕವಂದ್ಯ 14 ಲೋಕಗಳನ್ನೆಲ್ಲ ತನ್ನ ಕುಕ್ಷದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರುವ ಮಾಯಿಮಕಣಾಪುರ ಸ್ಥಾನದಲ್ಲಿ ವಾಸ್ತವ್ಯ ಮಾಡಿರುವಂಥ ಶ್ರೀಮ ಜಗದ್ಗುರು ಸೋಮಲಿಂಗೇಶ್ವರರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಎನ್ನ ಪರಮಾರಾಧ್ಯ ಸಿದ್ಧಕುಲ ಚಕ್ರವರ್ತಿ ಸಾಧು ದಿನಮಣಿ 1700 ಕರಿಕಂಬಳೆ ಒಡೆಯ 77 ಕೋಟಿ ಶರಣರಿಗೆ ನವಕೋಟಿ ಸಿದ್ಧರಿಗೆ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಉತ್ತುಂಗ ಶಿಖರದ ಮೇಲೆ ಕಲ್ಲುಗದ್ದಿಗೆ ಮುಳ್ಳಾಸನ ಮಾಡಿಕೊಂಡು ಜಗತ್ ಕಲ್ಯಾಣ ಮಾಡುತ್ತಿರುವ ಎನ್ನ ತಂದೆ ಶಿವಯೋಗಿ ಅಮೋಘ ಸಿದ್ದೇಶ್ವರರ ಶ್ರೀಪಾದಗಳನ್ನು ತಲೆ ಮೇಲಿಟ್ಟುಕೊಂಡು ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ, ಸುಕ್ಷೇತ್ರ ಬಬಲಾದಿ ಗ್ರಾಮದ ಕ್ಷೇತ್ರಾದಿ ಅಧಿದೇವತೆಯಾಗಿರತಕ್ಕಂಥ ಜಗಜ್ಜನನಿ ಸರ್ವಮಂಗಲೆ ಆದಿಶಕ್ತಿ ಸ್ವರೂಪಿಣಿ ಮಹಾಮಾತೆ ತಾಯಿ ಕೊಂತೆವ ದೇವಿಯ ಪವಿತ್ರವಾದಂಥ ಕರ್ತೃಗದ್ದಿಗೆಗೆ ಶಿರ ಸಾಷ್ಟಾಂಗ ನಮಸ್ಕರಿಸಿ ಗ್ರಾಮದಲ್ಲಿರುವಂಥ ಎಲ್ಲ ದೇವರಗಳ ಗದ್ದುಗೆಗೆ ಹಣೆ ಮಣೆದು ಪ್ರಾತಸ್ಮರಣೀಯರಾದಂಥ ಪರಮಗುರುದೇವರಾಗಿರತಕ್ಕಂಥ ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಧರ್ಮದ ಪ್ರವರ್ತಕರು, ಧರ್ಮದ ಹಿತೈಷಿಗಳು, ಸುಮಾರು 58 ವರ್ಷಗಳ ಪರ್ಯಂತ ಬ್ರಹ್ಮಚಾರಿ ಆಶ್ರಮವನ್ನು ಸ್ವೀಕರಿಸಿ ಅಮೋಘ ಸಿದ್ದೇಶ್ವರರ ಮೂರರ ಪುಣ್ಯದ ಮಕ್ಕಳ 4 ಮಂದಿ ಸತ್ಯಧರ್ಮರ 21 ಮಂದಿ 101 ಮಂದಿ 1700 ಕರಿಕಂಬಳಿ ಈ ಪರಂಪರೆಯ ಒಂದು ಧರ್ಮ ಸಂದೇಶವನ್ನು ನಾಡಿನಾದ್ಯಂತವಾಗಿ ಸಂಚರಿಸಿ ತಮ್ಮ ಕವಿತೆ ಕಾವ್ಯ ಮುಖಾಂತರವಾಗಿ ಧರ್ಮ ಜಾಗೃತಿ ಮಾಡಿ ಮುಮ್ಮೆಟ್ಟಗುಡ್ಡದ ಶಿವಯೋಗಿ ಅಮೋಘ ಸಿದ್ದೇಶ್ವರ ಸನ್ನಿಧಾನದಲ್ಲಿ ಸಿದ್ಧಾಶ್ರಮವನ್ನು ರಚಿಸಿ ಭಕ್ತ ಕುಲಕೋಟಿಗೆಲ್ಲ ಅನ್ನದಾಸೋಹ ಜ್ಞಾನದಾಸೋಹದ ಹರಿಕಾರನಾಗಿರತಕ್ಕಂಥ ಸದ್ಗುರು ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಗಳವರ ಅಡಿದಾವರಿಗಳಲ್ಲಿ ತ್ರಿಕರಣದ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಷೇತ್ರ ಕೊಂತೆವ್ವನ ಬಬಲಾದಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಇಲ್ಲಿ ಭಗವಂತನ ನಾಮಸ್ಮರಣೆ, ಪುರಾಣ ಪುಣ್ಯಕಥೆಗಳು ತಾವು ವರ್ಷ ವರ್ಷ ಮಾಡ್ತಾ ಬಂದಿದ್ದೀರಿ. ಅನೇಕ ಮಹಾತ್ಮರನ್ನ, ಶರಣರನ್ನ, ಮೇಧಾವಿಗಳನ್ನು ತಾವು ಕರೆಸಿಕೊಂಡು ಸತ್ಸಂಗ ನಡೆಸ್ಕೊಂಡು ಬಂದಿದ್ದೀರಿ. ನಾನು ಬಸವನ ಸಂಗೊಳಗಿಂದ ಇಲ್ಲಿಗೆ ಬರಲಿಕ್ಕೆ ಸುಮಾರು ಬಬಲಾದಿ ಗ್ರಾಮದ ಎಲ್ಲ ಯುವಕ ಮಕ್ಕಳು, ನಾನು ಬಸವನ ಬಾಗೇವಾಡಿ ತಾಲೂಕು ಕಣಕಾಲದಲ್ಲಿ ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾಪುರಾಣವನ್ನು ಹೇಳ್ತಾ ಇದ್ದೆ. ಆ ಸಮಯದಲ್ಲಿ ಎಲ್ಲ ಮಕ್ಕಳು ಅಲ್ಲಿಗೆ ಬಂದರು. ಅಪ್ಪ ಬಬಲಾದಿಗೆ ತಾವು ಒಂದು ಸಲ ಪುರಾಣ ಮಾಡ್ಲಿಕ್ಕೆ ಬರಬೇಕು ಅಂಥೇಳಿ 2021ರಲ್ಲಿ 2021ದೊಳಗೆ ಆ ಮಕ್ಕಳು ಬಂದು ನನಗೆ ಕಾಯಿ ಭಂಡಾರ ಕೊಟ್ಟು ಆಮಂತ್ರಣ ಕೊಟ್ಟು ಹೋಗಿದ್ರು. ಇಲ್ಲಿಗೆ ಯಾಕೆ ಬಂತು ಅಂತಂದರೆ, ಅವರು ಬಂದಾಗ 3 ವರ್ಷ ಮೊದಲೇ ಅಡ್ವಾನ್ಸ್ ಬುಕ್ಕಿಂಗ್ ಇದ್ದು ಎಲ್ಲ ಶ್ರಾವಣ ಮಾಸದ ಕಾರ್ಯಕ್ರಮಗಳು. ಆದ್ದರಿಂದ ಅವ್ರಿಗೆ ಹೇಳಿದೆ ನಾನು, 24ರ ತನಕ ನಾನು ಬುಕ್ ಅದೀನಪ್ಪ, ನೀವು 25ರ ತನಕ ಕಾಯ್ಕೊಂಡು ಕೂತ್ರೆ ಬರ್ತಾ ಇದ್ದೇನೆ, ಇಲ್ಲ ಅಂದರೆ ಸಿಗುದಿಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲ ಅಜ್ಜ, ಆಗಲೇ ಬನ್ನಿ ಅಂತೇಳಿ ತಿಳ್ಕೊಂಡವರು ಅಡಕೆ ಕೊಟ್ಟು ಹೋದರು. ತಮ್ಮೂರಿಗೆ ಆ ತಾಯಿ ಕೊಂತೆವ್ವ ತಾಯಿಯ ಸೇವೆ ಮಾಡಲು ಇಡೀ ಬಬಲಾದಿ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ನಮ್ಮೆಲ್ಲ ಒಡೆಯರು, ಸಮಿತಿ ಎಲ್ಲ ಹಿರಿಯರು ಇದಕ್ಕೆಲ್ಲ ಅನುಮತಿ ಸಮ್ಮತಿ ಕೊಟ್ಟು ಸತ್ಸಂಗ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗದ್ದಿಗೆಯ ಒಡೆಯರನ್ನೊಳಗೊಂಡು ಸಮಸ್ತ ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ, ತಾಯಿ ತಂದೆಗಳಲ್ಲಿ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಆ ಬಳಿಕ ತಮ್ಮ ಜೊತೆಯಲ್ಲಿ ಸಂಗೀತ ಸೇವೆ ಮಾಡತಕ್ಕಂಥ ತಬಲಾ ಸಾಥಿ ಹಾಗೂ ಹಾರ್ಮೋನಿಯಂ ನಮ್ಮ ಇವರು ಆಳಂದ ತಾಲೂಕು ಕಲಬುರಗಿ ಜಿಲ್ಲೆ ಝಳಕಿ ಗ್ರಾಮದ ಗವಾಯಿಗಳು ಮಹಂತೇಶ ಝಳಕಿ ಅಂಥೇಳಿ ಅವರಲ್ಲಿ ಕೂಡ ಅನಂತ ಅಭಿವಂದಿಸಿ, ಇವರು ಸ್ವಾಮಿಗಳದಾರಿ ವೇದಮೂರ್ತಿ ಲಿಂಗದಳ್ಳಿ ಅಂತ ಅವ್ರ ಊರು, ಅವರು ತಬಲಾ ಸಾಥಿ ಕೊಡ್ತಾ ಇದ್ದಾರೆ ವೇದಮೂರ್ತಿ ಮಹಂತಯ್ಯ ಸ್ವಾಮಿಗಳವರಲ್ಲಿ. ಮತ್ತು ಪುರಾಣದಲ್ಲಿ ಬಸವಣ್ಣ ಬೇಕಾಗ್ತಿರ್ತದೆ. ಯಾಕ್ರಿ ಅಂತ ಕೇಳಿದ್ರೆ ಇದ್ರಾಗ ಎಷ್ಟೋ ಜನ ಪುರಾಣ ಮರವಿಗೆ ಬಿದ್ದು ಕೇಳ್ತಾ ಇದ್ದೀರಿ, ಕೆಲವೊಬ್ಬರು ನಿಧಿಗಣ ಕೇಳ್ತಾ ಇದ್ದೀರಿ, ಕೆಲವೊಬ್ಬರು ಬಹಳಷ್ಟು ಲಕ್ಷ್ಯ ಕೂಡ ಇರುವುದಿಲ್ಲ. ಅದಕ್ಕೆ ಪುರಾಣ ಎಲ್ಲಿಂದ ಪ್ರಾರಂಭವಾಗಿ ನಾವು ಎಲ್ಲಿಗೆ ಬಿಟ್ಟಿದ್ದೇವೆ ಅಂತಕ್ಕಂಥದ್ದು ಸಾಕ್ಷಿ ಮತ್ತು ಮರಳಿ ನಮ್ಗೆ ಹೊಳ್ಳಿ ಹೇಳ್ತಕ್ಕಂಥವು ಯಾರು ಅಂತಂದ್ರೆ ಬಸವಣ್ಣ. ಆದ್ದರಿಂದ ಬಸವಣ್ಣ ಸ್ಥಾಪನೆ ಮಾಡಲಾಯಿತು. ನಿನ್ನ ಹೆಸರೇನಪ್ಪ? ಸಿದ್ಧಾರ್ಥ. ಬಸವಣ್ಣನಾಗಿರತಕ್ಕಂಥ ಸಿದ್ಧಾರ್ಥನಲ್ಲಿ ಮತ್ತು ಈ ಆಯೋಜನೆ ಮಾಡಿದಂಥ ಎಲ್ಲ ಮಕ್ಕಳಲ್ಲಿ ಇಲ್ಲೆಲ್ಲ ತಾವು ಪುರಾಣ ಬಹಳ ದೊಡ್ಡವರಿಂದ ಕೇಳಿದಿರಿ. ಸಿದ್ಧಗೊಂಡಗೌಡರು ಅಂತಂದ್ರೆ ನಮ್ಮ ಸಿದ್ಧಟಿಗೆಯ ಮೂಲ ಹಿರಿಯರು. ಈ ಅಮೋಘ ಸಿದ್ದೇಶ್ವರ ಮಹಾಪುರಾಣ ಶಿರವಾಳದ ಗೂಳಿ ಮುತ್ಯವರು ಇದನ್ನು ಒತ್ತಾಯ ಮಾಡಿ ಅವರಿಗೆಲ್ಲ ಬರ್ಲಿಕ್ಕೆ ಹಚ್ಚಿದ್ರು. ಮದ್ಗೊಂಡು ಮಹಾರಾಜರಿಗೆ ಹೇಳಿದ್ರು ಅವರು, ಅಲೋ ಮಗ, ನಾನು ಹಿಂಗೆ ಎಷ್ಟು ದಿವಸ ಹಾಡ್ಕೋತ ಹೋಗ್ತಿ, ನೀ ಸತ್ತು ಹೋದಿ ಅಂದ್ರೆ ಈ ಅಮೋಘ ಸಿದ್ಧನ ಲೀಲ ಮತ್ತೆ ಯಾರು ಹೇಳೋರಿಲ್ಲ. ಧರ್ಮರು ಸಾವಿರಾರು ವರ್ಷಗಳ ಹಿಂದೆ ಆಗಿ ಹೋಗಿದ್ದಾರೆ. ಅಲ್ಲಿ ಹಿಡಿದು ಇಲ್ಲಿ ತನಕ ಆ ಚರಿತ್ರೆಯನ್ನು ಯಾರು ಹೇಳಿಲ್ಲ. ಅದೇನೋ ಮಳಗಾಲ ಸಿದ್ಧ ನಿನಗೆ ಆಶೀರ್ವಾದ ಮಾಡಿದ್ದಾನೆ, ಈ ಭೂಮಿ ಮೇಲೆ ಅದು ಖಾಯಂ ನೆನಪುಳಿಯುವಂಗ ನಿನಗೆಷ್ಟು ಗುರ್ತದ ಅದನ್ನಿದು ಬರಿಬೇಕು ಅಂತಂದಾಗ ಆ ಗುರುಗಳ ಮಾತಿಗೆ ಒಪ್ಪಿಗೆ ಕೊಟ್ಟು ಸದ್ಗುರು ಮದಗೊಂಡೇಶ್ವರಪ್ಪಾಜಿಯವರು ಮತ್ತು ನಮ್ಮ ಸಿದ್ಧಗೊಂಡಗೌಡರು ಹಕ್ಕಿಯವರು, ಅದಕ್ಕೆಲ್ಲ ಸಂಪಾದಕರಾಗಿರ್ತಕ್ಕಂಥ ರೇವಣ ಸಿದ್ಧ ದೊಡ್ಡಮನಿ ಸರ್ ಅವರು ಬಹಳ ಕಷ್ಟಪಟ್ಟು, ತಮಗೆಲ್ಲ ನೆನಪಿರಲಿ, ಸಾಹಿತ್ಯ ಬಹಳ ಸಮಾಜಕ್ಕೆ ಮುಖ್ಯವಾಗಿರತಕ್ಕಂಥದ್ದು. ಸಾಹಿತ್ಯ ಇಲ್ಲಂದ್ರೆ ಸಮಾಜದೆಲ್ಲ ನಷ್ಟವಾಗತಕ್ಕಂಥ ಸಂಭವದ. ಸಾಹಿತ್ಯ ಇತ್ತು ಅಂತಂದ್ರೆ ಸಮಾಜ ಯಾವಾಗಲೂ ಕೂಡ ಬೆಳಗ್ತಾ ಇದೆ. ಅಂಥ ಒಂದು ಪುರಾಣ ಅವರು 1997ರಲ್ಲಿ ಇದನ್ನು ಪೂರ್ತಿಯಾಗಿ ಗದಿಗಿನೊಳಗೆ ಪ್ರಿಂಟ್ ಆಗಿ ಬಂದು ಶಿರವಾಳ ಮಹಾರಾಜರ ಕಡೆಯಿಂದ ಓಪನಿಂಗ್ ಮಾಡಿಸ್ಬೇಕಾಗಿತ್ತು. ಆದರೆ ದುರ್ದೈವ ಅವರವರ ಕರ್ಮಾನುಸಾರವಾಗಿ ಅವರು ಹೋಗ್ಬಿಟ್ರು. ಕೊನೆಗೆ ಅಚ್ಚೆಗಾವು ಶೀಲಿ ಸಿದ್ದನ ಮಠದಲ್ಲಿ ಆ ದೇವರ ಗುಡಿ ಮುಂದೊಂದು ದೊಡ್ಡ ಮಂಟಪ ಮಾಡಿದ್ರು ಅವರು. ಆ ಮಂಟಪ ಸಮಯದಲ್ಲಿ ಅದಕ್ಕೆ ಶಾಂತಿ ನಿಮಿತ್ತ 21 ಧರ್ಮರನ್ನು ಕೂಡಿಸಿ ದೊಡ್ಡದಾಗಿರ್ತಕ್ಕಂಥ ಕಾಂಡ ಮಾಡಿದ್ರಿಲ್ಲ. ನಮ್ಮ ಕೊಂತೇವ್ ತಾಯಿನ ಕರ್ಕೊಂಡು ಬಂದಿರೋರೆಲ್ಲ ಅಲ್ಲಿಗೆ. ಆ ಸಮಯದಲ್ಲಿ ಈ ಪುರಾಣವನ್ನು ಸಿದ್ಧಶ್ರೀ ಅಂತಕ್ಕಂಥದ್ದು ಬಿಡುಗಡೆ ಮಾಡಿದಾಗ ಅಮೋಘ ಸಿದ್ಧನ ಮಠ ಮನೆಯೊಳಗೆ ಅಂದಿನ ಹಿಡ್ಕೊಂಡು ಪುರಾಣ ಪ್ರಾರಂಭ ಆಯಿತು. ಅದು ಬಹುಶಃ ಮೊದಲಿಗೆ ಯಾರು ಹೇಳಿಲ್ಲ, ಆ ಪುರಾಣವನ್ನು ನಾನೇ ಪ್ರಾರಂಭ ಮಾಡಿದ್ದೇನೆ. ಮೊಟ್ಟ ಮೊದಲಿಗೆ ಆಳಂದ ತಾಲೂಕು, ಕಲಬುರಗಿ ಜಿಲ್ಲೆ ನಿಂಬಾಳಂತ ಬರುತ್ತೆ, ಅಲ್ಲೇ ಅದನ್ನು 1907ರಲ್ಲಿ 97ರಲ್ಲಿ ಅದನ್ನು ಅಲ್ಲೇ ಪ್ರಾರಂಭ ಮಾಡಿದಿರೋದು. ಒಂದು ತಿಂಗಳ ಪರ್ಯಂತ ಅಲ್ಲಿ ಹಿಡಿದಿಲ್ ತನಕ ಅನೇಕ ನಮ್ಮ ಸಿದ್ಧಟಿಯೊಳಗೆ ಮಹಾರಾಜಗಳು ಶರಣರು ಕೂಡ ಅದನ್ನು ಹೇಳಲು ಎಲ್ಲರೂ ಪ್ರಾರಂಭ ಮಾಡಿದ್ದಾರೆ. ಅದನ್ನು ಬಹಳ ದಿನಗಳ ಹಿಂದೆ ತಾವೆಲ್ಲ ಕೇಳಿದಿರಿ. ಆ ಅವಕಾಶ ಈ ಕೂಡಿ ಬಂದಿದೆ. ಆದ್ದರಿಂದ ಮೊದಲು ಎಲ್ಲರೂ ಕೂಡಿಕೊಂಡು ಪ್ರಾರ್ಥನಾ ಮಾಡೋಣ. ಆ ಬಳಿಕ ಪುರಾಣ ಪುಣ್ಯಕಥೆಗಳು ಯಾಕೆ ಹಚ್ಚಬೇಕು, ಇದ್ರ ಬಗ್ಗೆ ಒಂದಿಷ್ಟು ನಿಮ್ಮ ಜೊತೆ ಇವತ್ತು ಮಾತಾಡ್ತಾ ಇದ್ದೀನಿ. ಇದರ ಅವಶ್ಯ ಏನದ, ಯಾಕರ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಸ್ತಾವನೆ ಮಾಡಿ ನಂತರ ಪುರಾಣ ಕಡೆ ಹೋಗೋಣ. ಇದು 135 ಅಧ್ಯಾಯಗಳ ಪುರಾಣದ ಈ ಸೃಷ್ಟಿಯನ್ನು ಪ್ರಾರಂಭಗೊಂಡು ಅಮೋಘ ಸಿದ್ದೇಶ್ವರ ಎಷ್ಟು ಅವತಾರಗಳನ್ನು ತೆಗೆದುಕೊಂಡು ಈ ಭೂಲೋಕಕ್ಕೆ ಬಂದ ಅನ್ನೋದನ್ನು ಬಹಳ ಸುಂದರವಾಗಿ ಬರ್ಕೊಂಡು ಬಂದಿದ್ದಾರೆ. ಅದನ್ನು ಆಮೇಲೆ ನೋಡೋಣ. ಎಲ್ಲರೂ ಒಂದಿಷ್ಟು ಸಾಂಬ ಸದಾಶಿವನ್ರಿ ಅಂತೀರಲ್ಲ, ಚಪ್ಪಾಳೆ ಹೊಡ್ರಿ ನೋಡೋಣ.